ನಮಸ್ಕಾರ ವೀಕ್ಷಕರೇ. ಸರ್ ನಮಸ್ಕಾರ ಸರ್.
ನಮಸ್ಕಾರ. ಹಾಂ,
ಸರ್, ಈಗ ಸುಮಾರು ವಿಚಾರ ನೀವು ಹೇಳ್ತಾ ಇದ್ದೀರಾ, ನನಗೆ ನಿಮ್ಮ ಜೊತೆಯಲ್ಲಿ ಮತ್ತಷ್ಟು ವಿಚಾರ, ಅದರಲ್ಲೂ ನಮಗೆ ಈಗ ಹಿಮಾಲಯಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಒಂದು ಆಸೆಗಳು, ಅದ್ರ ಬಗ್ಗೆ ಹಿಮಾಲಯದ ಏನೋ ಒಂದು ನಿಗೂಢ ರಹಸ್ಯಗಳಿದ್ದಾವೆ, ಹಿಮಾಲಯದ ಸುತ್ತಮುತ್ತ ಎಲ್ಲ ಏನೋ ಒಂದು ಗೌಪ್ಯ, ಏನೋ ಒಂದು ಯಾರಿಗೂ ನಮಗೆ ಒಂದು ಹಿಮಾಲಯ ಅಂದ್ರೇ ಒಂದು ಏನೋ ಒಂದು ತಲೆಯಲ್ಲಿ ಅಂದರೆ ನಮ್ಮ ಕೈಲಿ ಯೋಚನೆ ಮಾಡೋಕ್ಕಾಗದೇ ಇರೋ ವಿಚಾರಗಳು ಅಷ್ಟು ತುಂಬ್ತವೆ. ಎಲ್ಲ ದೇವತೆಗಳ ವಾಸಸ್ಥಾನ ಇವೇನೇನೋ ಬರ್ತವೆ ಅಲ್ಲಿ, ತಪಸ್ವಿಗಳು, ತುಂಬ ಋಷಿಮುನಿಗಳು, ಮತ್ತು ಅದೊಂದು ರೀತಿ ಒಂದು ಪವಾಡ ಜಾಗ, ತುಂಬ ರಹಸ್ಯಗಳಿದ್ದಾವೆ ಅಲ್ಲಿ ಅನ್ನೋದು ವಿಚಾರ ತಿಳ್ಕೊತಾ ಇದ್ದೀವಿ ಅದ್ರ ಬಗ್ಗೆ. ನನಗೇನಂದರೆ ನಿಮ್ಮ ಜೊತೆಯಲ್ಲಿ ಆ ವಿಚಾರ ಮಾತಾಡಿದಾಗ ನೀವು ನಿಮ್ಮ ಅನುಭವದಲ್ಲಿರೋ ಒಂದಷ್ಟು ಟಾಪಿಕ್ ಕೊಡ್ತೀರಾ ಅಂತೇಳಿ ನನ್ನ ಆಸೆ. ಸೊ ಹಿಮಾಲಯಕ್ಕೆ ಸ ಹಿಮಾಲಯ ಅಲ್ಲಿ ಸರೌಂಡಿಂಗ್ ಸುತ್ತಮುತ್ತ ಅಲ್ಲಿ ಮಾನಸ ಸರೋವರ ಐತೆ, ಆಮೇಲೆ ಕೇದಾರ್ನಾಥ್, ಬದ್ರಿನಾಥ್ ಇವೆಲ್ಲ ಇದ್ದಾವೆ. ಈ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ನೀವು ಏನು ಹೇಳ್ತೀರಾ?
ಯಾಕೆಂದರೆ ಬೌದ್ಧಾವತಾರದಲ್ಲಿ ಅವರು ಏನು ಹೇಳ್ತಾರೆ ಅಂದರೆ, ಈ ನಾಸ್ತಿಕತೆ ಇದನ್ನೆಲ್ಲ ಬೋಧಿಸ್ತಾರೆ.
ಹ್ಞೂ ಹಾಂ
ನಾಸ್ತಿಕತೆ, ಆಮೇಲೆ ನೀನು ಈ ಶ್ರಾದ್ದ ಅದೆಲ್ಲ ಮಾಡಬೇಡ, ಹಾಂ, ದೇವ್ರ ನಂಬ ದೇವ್ರ ನಂಬ ನಂಬೇಡ, ವೇದ ಅದೆಲ್ಲ ಇಲ್ಲ, ಹಾಂ.
ಹಾಂ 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 ಈ ಟಾಪಿಕ್ ಕೊಡ್ತಾರೆ ಬೌದ್ಧ. ಹಾಂ ಹ್ಞೂ ಹ್ಞೂ
ಅದನ್ನು ಯಾವುದಕ್ಕೋಸ್ಕರ ಅಂದರೆ, ಹಾಂ, ಅದೇ ಕೆಲವು ರಾಕ್ಷಸರು ಇರ್ತಾರಲ್ಲ, ಅವ್ರನ್ನ ಮರಳು ಮಾಡೋಕ್ಕೆ.
ಹಾಂ ಹ್ಞೂ ಹ್ಞೂ ಅಂದರೆ ಅವ್ರನ್ನ ಒಪ್ಸೋಕ್ಕೆ.
ಅವ್ರಿಗೆ ಏನಾಯಿತು ಅಂದರೆ, ಬುದ್ಧ ಭಗವಾನರು ಅದನ್ನು ಹೇಳಿದಾಗ ಇಷ್ಟ ಆಯಿತು.
ಹ್ಞೂ ಹ್ಞೂ ಅವ್ರಿಗೂ ಬೇಕಾಗಿದ್ದಿದ್ದು ಅದೇ.
ಆದರೆ ಪಂಡಿತರಿಗೆ, ನಮ್ಮ ಪಂಡಿತರು ಇದ್ರಲ್ಲ, ಹಾಂ, ಅವರು ಅವರೇನು ಮಾಡಿದರು, ಅಯ್ಯೋ ಇದೇನು ಅವತಾರ ಮಹಾವಿಷ್ಣುದು ಅಂತ ಹೇಳ್ತಾರೆ ಇವರು, ಇದೆಲ್ಲ ಮಾತು ಮಾತಾಡ್ತಾ ಇದ್ದಾರಲ್ಲ ಅಂತ ಬಿಟ್ಬಿಟ್ರು ಅವರನ್ನು.
ಹ್ಞೂ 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 ಅಂದರೆ ಅಂದರೆ ಇವರು ನಮ್ಮ ಆಪೋಸಿಟ್ ಇದ್ದಾರೆ ಅಂತ.
ಆಪೋಸಿಟ್ಟು ಅಂತ ಅಂದ್ಕೊಂಡು, ಅಂದರೆ ಮರಳು, ಇವರು ಮರಳಾಗ್ಬಿಟ್ರು.
ಹಾಂ, ಓಕೆ. ಹಾಂ
ದೇವರು ವಿಷ್ಣುಮಾಯ ಹೇಗೆ ಅಂದರೆ, ಪಂಡಿತರು ಮರಳಾದರು, ಪಾಮರರು ಮರಳಾಗ್ಬಿಟ್ರು,
ಹಾಂ ಹೌದು.
ಇಬ್ಬರೂ ಮರಳಾದರು.
ಹ್ಞೂ ಹ್ಞೂ
ಇದನ್ನು ಅವರನ್ನು ಹಾಗೆ ಇವರೇನು ಮಾಡಿದರು, ಇನ್ನು ಮಿಕ್ಕಿದ ರಾಕ್ಷಸರನ್ನು ಇವರು ಬೆಂಕಿ ಜ್ವಾಲೆ ಥರ ಇದ್ದರು, ಯಾರೋ ಬುದ್ಧ ಭಗವಾನರು.
ಹ್ಞೂ ಹ್ಞೂ ಬುದ್ಧ ಭಗವಾನ್. ಹ್ಞೂ
ಜ್ವಾಲೆಗೆ ಏನಾಗುತ್ತೆ ಅಂದರೆ, ಪತಂಗಗಳೇನಾಗುತ್ತೆ,
ಹ್ಞೂ ಹಾಂ, ಸುಟ್ಟೋಗುತ್ತೆ ರೆಕ್ಕೆ ಪಕ್ಕೆ, ಅಟ್ರಾಕ್ಷನ್.
ಅಟ್ರಾಕ್ಟ್ ಆಗುತ್ತೆ,
ಹಾಂ, ಎಳೆಯುತ್ತೆ. ಹೌದು ಹೌದು.
ಎಳೆಯುತ್ತೆ. ಬುದ್ಧ ಭಗವಾನರು ಇದನ್ನ ಹೇಳಿದಾಗ, ಯಾವುದು ಈ ವೇದ ನೀನು ನಾಸ್ತಿಕನಾಗಿರು ಇದು ಮಾಡು ಅಂತ ಹೇಳಿದಾಗ, ಈ ಮಿಕ್ಕಿದ ರಾಕ್ಷಸರಿಗೆ ಇಷ್ಟ ಆಯ್ತದು, ಏ ಇದು ಸರಿಯಾಗಿ ಹೇಳ್ತಾ ಇದ್ದಾನೆ ಇವನು ಅಂತ ಅಂತ ಎಲ್ಲರೂ ಅವ್ರನ್ನ ಹಿಂಬಾಲಿಸಿದರು.
ಹಾಂ ಹ್ಞೂ ಹ್ಞೂ ಕರೆಕ್ಟ್. ಹಾಂ, ಹೌದು ಹೌದು.
ಗೊತ್ತಾಯ್ತಲ್ಲ?
ಹ್ಞೂ
ಹಿಂಬಾಲಿಸ್ಬಿಟ್ಟು ಆಯಿತು ಅವ್ರದ್ದು.
ಹ್ಞೂ ಹ್ಞೂ
ಏನು ಅಂದರೆ, ಅವರ ಬೆ ಆವಾಗ ಅವ್ರು ಏನೇನು ಇದಿತ್ತು, ರಾಕ್ಷಸಿ ಇದು ಪ್ರವೃತ್ತಿ ಏನಿತ್ತು ಅದನ್ನು ನಾಶ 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 ಮಾಡಿಬಿಟ್ರು.
ನಿಧಾನಕ್ಕೆ ಕಳ್ಕೊಂಡ್ರು. ಹಾಂ, ಓಕೆ.
ಗೊತ್ತಾಯ್ತಲ್ಲ? ಹಾಂ, ಅಷ್ಟು ಅದ್ಭುತವಾದಂಥ ಅವತಾರ ಅದು.
ಬುದ್ಧ ಅವತಾರ.
ಈಗ ಬುದ್ಧ ಭಗವಾನರು ಎಲ್ಲಿದ್ದಾರೆ ಅಂದರೆ himalaya ಪಕ್ಕದಲ್ಲಿ ವೈಶಾಖ ಕಣಿವೆ ಅಂತ ಇದೆ, ಅಲ್ಲಿ ಕೂತಿದ್ದಾರೆ.
ಹ್ಞೂ. ಓಕೆ ಓಕೆ ಈಗ ಪ್ರೆಸೆಂಟು ಈಗ.
ಈಗಿದ್ದಾರಲ್ಲಿ ಈಗಿದ್ದಾರೆ. ಯಾಕೆಂದರೆ ಅವ್ರದ್ದು ಹತ್ತನೇ ಅವತಾರದ್ದು ಒಂಬತ್ತನೇ ಅವತಾರದ್ದು ಬುದ್ಧ ಭಗವಾನರದ್ದು ಕೆಲಸ ಮುಗಿದಿಲ್ಲ.
ಹಾಂ. ಹ್ಞೂ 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 ಹ್ಞೂ
ಬುದ್ಧ ಭಗವಾನರು ರಾಜ ಆಗಿದ್ದಾಗ ಮಗಧ
ಹ್ಞೂ. ಮಗಧ, ಹಾಂ, ಸಾಮ್ರಾಜ್ಯ.
ಅಲ್ಲಿ
ಹ್ಞೂ
ಅದಾದಮೇಲೆ ಅವರು ಮನುಷ್ಯ ದೇಹನ ತ್ಯಾಗ ಮಾಡಿಬಿಟ್ಟು ದಿವ್ಯ ದೇಹದಲ್ಲಿದ್ದಾರೆ
ಹ್ಞೂ. ಓಕೆ, ಹಾಂ.
ವೈಶಾಖ ಕಣಿವೆಯಲ್ಲಿ.
ಓಕೆ, ದಿವ್ಯ ದೇಹ ಅಂದರೆ ಹಾಂ, ದರ್ಶನ ಆಗುತ್ತೆ.
ಯಾರ ಯಾರಾದರೂ ಭಕ್ತಿಯಿಂದ ಹೋದರೆ ಅವ್ರ ದರ್ಶನ ಆಗುತ್ತೆ ಆಗುತ್ತೆ.
ಹಾಂ ಹಾಂ.
ಕೆಲವು ಅಮೇರಿಕನ್ಸನ್ನು ನೋಡಿಬಿಟ್ಟಿದ್ದಾರೆ, ನೋಡಿ ಅಂತಾರವರು ಫಾಲೋ ಮಾಡಿಕೊಂಡು ಕಟ್ಟುನಿಟ್ಟಾಗಿ ಅಲ್ಲಿ ಪ್ರತಿ ವೈಶಾಖ ಹುಣ್ಣಿಮೆ ದಿವಸ, ಯಾಕೆಂದರೆ ಬುದ್ಧ ಭಗವಾನರು ದೇಹ ಮಾ ತ್ಯಾಗ ಮಾಡಿದ್ದು ವೈಶಾಖ ಹುಣ್ಣಿಮೆ, ಹಾಂ, ಮತ್ತು ಹುಟ್ಟಿದ್ದು ವೈಶಾಖ ಹುಣ್ಣಿಮೆ,
ಓಕೆ. ಹಾಂ ಹಾಂ. ಹ್ಞೂ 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 ಹ್ಞೂ. ಸೇಮ್ ಇದು.
ಸೇಮ್ ಸೇಮ್ ಡೇಟು.
ಹ್ಞೂ
ಅವರು ಈ ವೈಶಾಖ ಕಣಿವೆ ಏನಿದೆ ಹಿಮಾಲಯದಲ್ಲಿ ಅಲ್ಲಿದ್ದಾರೆ ಅವರು.
ಹ್ಞೂ. ಸೊ ಈಗಲೂ ಅವರು ಧ್ಯಾನ ಮಗ್ನ.
ಅವ್ರು ಯಾತಕ್ಕೆ ಅಲ್ಲಿ ಅಲ್ಲಿದ್ದಾರೆ ಅಂದರೆ ಹತ್ತನೇ ಅವತಾರ ಕಲ್ಕಿ ಅವತಾರ ಇದೆಯಲ್ಲ, ವೆಂಕಟೇಶಲಪತಿ ತಿಮ್ಮಪ್ಪ ಅವರು ಕಾಯ್ತಾ ಇದ್ದಾರೆ.
ಹಾಂ, ನೆಕ್ಸ್ಟ್ ಬರೋದು. ಹಾಂ, ಹೌದು ಹೌದು ಹೌದು. ಹ್ಞೂ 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 ಹ್ಞೂ.
ಯಾಕೆ ಕಾಯ್ತಾ ಇದ್ದಾರೆ ಅಂದರೆ ಅವ್ರ ಕೆಲಸ, ಅವರ ಅವತಾರದ ಕೆಲಸ ಇನ್ನೂ ಮುಗ್ದಿಲ್ಲ ಬುದ್ಧ ಭಗವಾನರದು.
ಹಾಂ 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 ಹಾಂ.
ಬುದ್ಧ ಭಗವಾನರ ಕೆಲಸ ಯಾವಾಗ ಮುಗಿಯುತ್ತೆ ಅಂದರೆ ಇಲ್ಲಿಂದ ಕಲ್ಕಿ ಇವರು ಕಲ್ಕಿ ಇದು ವೆಂಕಟೇಶ್ವರ ಬ ಬರ್ತಾರಲ್ಲ, ಅವರು ನೂರೆಂಟು ವರ್ಷ ಕಾಲ ಆಳ್ತಾರೆ.
ಹ್ಞೂ ಹ್ಞೂ. ಭೂಮಿಯನ್ನು
ಆಳಿದ ಮೇಲೆ ಅವರು ವೈಶಾಖ ಕಣಿವೆಗೆ ಹೋಗ್ತಾರೆ.
ಓ, ಆಳ್ವಿಕೆ ಮಾಡಿ ಆಮೇಲೆ ಹೋಗೋದು. ಹ್ಞೂ
ವೈಶಾಖ ಕಣಿವೆಗೆ ಹೋದ ಮೇಲೆ ಬುದ್ಧ ಭಗವಾನರು ಹ್ಯಾಂಡ್ ಓವರ್ ಮಾಡ್ತಾರೆ ಅವ್ರಿಗೆ.
ಹ್ಞೂ. ಅಂದರೆ ಅವ್ರ ಹತ್ರ ಇನ್ನೂ ಸುಮಾರು ವಿಚಾರ.
ಅವ್ರ ಕೆಲಸ ಏನಿದೆ ಅದನ್ನು ಇವ್ರಿಗೆ, ಯಾರಿಗೆ, ಇವ್ರಿಗೆ ಕಲ್ಕಿಗೆ ಹತ್ತು ಹತ್ತನೇ ಅವತಾರಕ್ಕೆ ಹ್ಯಾಂಡ್ ಓವರ್ ಮಾಡಿ ಅವರು ವೈಕುಂಠಕ್ಕೆ ಹೊರಟೋಗ್ತಾರೆ.
ಓಕೆ, ನೆಕ್ಸ್ಟ್ ಇವರು ಕಂಟಿನ್ಯೂ ಮಾಡ್ತಾರೆ ಕಲ್ಕಿ ಅವತಾರ. ಹ್ಞೂ ಹ್ಞೂ. ಓಹೋ, ಇದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ.
ಆ ಜಾಗದಲ್ಲಿ ಬುದ್ಧ ಭಗವಾನರು ಇದ್ದ ಜಾಗದಲ್ಲಿ ಇವರು ಕೂತ್ಕೋತಾರೆ,
ಓಹೋ, ಇದು ನೆಕ್ಸ್ಟ್ ಕಂಟಿನ್ಯೂ ಆಗ್ತಾರೆ ಅವರು.
ಆಗ್ತಾ ಇರುತ್ತೆ. ತಿರುಗಿ ಹನ್ನೊಂದನೇ ಅವತಾರ ಆಗೋವರೆಗೂ ಅದು ಅದು ತಿರುಗಿ ಈ ಅವತಾರ ತಿರುಗಿ ಬರುತ್ತೆ.
ಹಾಂ,
ಮಹಾವಿಷ್ಣುದು ಒಂದು ಇಪ್ಪತ್ತಾರು ಇಪ್ಪತ್ತೇಳು ಅವತಾರ ಇದೆ.
ಓಕೆ.
ಮುಖ್ಯ ಅವತಾರಗಳು ಹತ್ತು:
ಹ್ಞೂ ಹ್ಞೂ ಹ್ಞೂ
ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ, ಕಲ್ಕಿ, ಹತ್ತು ಅವತಾರ.
ಹ್ಞೂ. ಕಲ್ಕಿ. ಹ್ಞೂ
ಇನ್ನೂ ಹದಿನಾರು ಅವತಾರ ಇದೆ.
ಹ್ಞೂ
ಅದು ಈಗ ದತ್ತಾತ್ರೇಯ, ಹಂಸ, ಹೀಗಂತ ಎಲ್ಲ ಬೇರೆ ಬೇರೆ ಅವತಾರಗಳು ಬರುತ್ತೆ, ಗೊತ್ತಾಯ್ತಲ್ಲ.
ಹ್ಞೂ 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 ಹ್ಞೂ.
ಅದು ಈ ಇದಕ್ಕೆ ಬರಲ್ಲ.
ಅದು ಬೇರೆ. ಅದು ಇದು ಇದು ಬರೀ ಸೃಷ್ಟಿಗೋಸ್ಕರ.
ಅದು ಅದು ಎಲ್ಲ ಅವರು ಇರ್ತಾರೆ, ಅವರೆಲ್ಲ ಇದ್ದಾರೆ, ಅವರೆಲ್ಲ ಅವ್ರವ್ರ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅವರು.
ಹಾಂ, Okay okay.
ಹಾಗೆ ಈ ವೈಶಾಖ ಇದರಲ್ಲಿ ಆಮೇಲೆ ಮಾನಸರೋವರ ಇದೆಯಲ್ಲ,
ಹಾಂ. ಹ್ಞೂ. ಮಾನಸ ಸರೋವರ.
ಮಾನಸ ಸರೋವರದ ಕೆಳಗಡೆ ವ್ಯಾಸ ಮಹರ್ಷಿಗಳು ಇದ್ದಾರೆ, ಅಲ್ಲಿ ತಪಸ್ ಮಾಡ್ತಾ ಇದ್ದಾರೆ ಅಲ್ಲಿ ಈಗಲೂ ಈಗಲೂ ಅಲ್ಲಿ ಗಣಪತಿನೂ ಇದ್ದಾರೆ ಅವ್ರ ಜೊತೆ, ಗೊತ್ತಾಯ್ತಲ್ಲ.
ಹ್ಞೂ. ಈಗಲೂ. ಓಕೆ. ಹ್ಞೂ ಹ್ಞೂ ಹ್ಞೂ. ಮಾನಸ ಸರೋವರದಲ್ಲಿ.
ಹ್ಞೂ, ಅಲ್ಲಿ
ಹ್ಞೂ ಹ್ಞೂ ಅಂದರೆ ನೀರಿನ ಒಳಗಡೆ.
ಒಳಗಡೆ.
ಹ್ಞೂ
ಅವ್ರಿಗೆ ನೀರಿಂದ ಇದೇನಾಗಲ್ಲ.
ಹ್ಞೂ
ಅವರೆಲ್ಲ ಅವ್ರಿಗೆ ಏನು ಬೇಕಾದ್ರೂ ಅವ್ರಿಗೆ ನೀರು ಇದು ಇವಾಗ ನೀರಿನಲ್ಲಿ ಹೋದರೆ ಅಂತ ಇಟ್ಕೊಳ್ಳಿ, ನೀರು ಹೀಗೆ ಜಾಗ ಬಿಟ್ಬಿಡುತ್ತೆ.
ಹ್ಞೂ ಅಂದರೆ ಸಪೋರ್ಟ್ ಇರುತ್ತೆ ಅವ್ರಿಗೆ.
ಸಪೋರ್ಟ್ ತಪಸ್ವಿಗಳವರು,
ಅಂದರೆ ಏನು ಗಾಳಿ, ಶು ಅಗ್ನಿ ಇವೆಲ್ಲ ಅವ್ರದ್ದು ಅವ್ರಿಗೆ ಸಪೋರ್ಟಿವ್ ಆಗೇ ಇರುತ್ತೆ.
ಏನೂ ಇಲ್ಲ, ಏನೂ ಇಲ್ಲ. ಇವಾಗ ಅವರು ಬೇರೆ ಕಡೆ ಇವಾಗ ಇಲ್ಲಿ ಎಲ್ಲಾದರೂ ಬಂದರು ಅಂತ ಇಟ್ಕೊಳ್ಳಿ, ಬೇರೆ ದೇಹ ಪಕ್ಕ ತೊಗೊಂಡು ಬಂದರೆ ನಿಮ್ಗೇನು ಗೊತ್ತಾಗುತ್ತೆ?
ಹ್ಞೂ ಹ್ಞೂ ಗೊತ್ತಾಗಲ್ಲ. ಹ್ಞೂ ಮಾರುವೇಷ.
ಅಷ್ಟೇ. ಅಥವಾ ಬೇರೆ ಅಲ್ಲ, ಯಾವುದೋ ಒಬ್ಬ ಹುಡುಗನ ಥರ ಅಥವಾ ಯಾವುದೋ ಒಂದು ನಾಯಿ ಥರ
ಹ್ಞೂ ಹ್ಞೂ ಹೆಂಗೆ ಬೇಕೋ ಅವ್ರಿಗನ್ಸಿದ್ದು.
ಯಾವ ದೇಹ ಬೇಕಾದ್ರೂ ತೊಗೋಬೋದು.
ಹ್ಞೂ
ಯಾಕೆಂದರೆ ಪಂಚಭೂತಗಳಿವೆ,
ಹಾಂ
ಪಂಚಭೂತ ಎಲ್ಲ ಕಡೆಯೂ ಇರುತ್ತೆ.
ಇರುತ್ತೆ.
ನಿಮಗೂ ಪಂಚಭೂತನ ಉಪಯೋಗಿಸ್ಕೊಂಡು ಬೇರೆ ದೇಹ ತೊಗೋಬೋದಾದ್ರೆ ತೊಗೋಬೋದು, ಮನುಷ್ಯ ದೇಹ ತೊಗೋಬೋದು, ಪ್ರಾಣಿ ದೇಹ ತೊಗೋಬೋದು, ಗಿಡದ ರೂಪ ತೊಗೋಬೋದು, ಏನು ಬೇಕಾದ್ರೂ ತೊಗೋಬೋದು.
ಹ್ಞೂ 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 ಹ್ಞೂ
ಅದೆಲ್ಲ ವಿದ್ಯೆಗಳು.
ಸೊ ಹ್ಞೂ ಹ್ಞೂ
ಈ ವಿದ್ಯೆ ಎಲ್ಲನೂ ಇತ್ತು, ಎಲ್ಲರಿಗೂ ಗೊತ್ತಿತ್ತು ಮುಂಚೆ.
ಹಾಂ
ಈಗ ಕಲಿಯುಗದ ಕೊನೆ ಆದಮೇಲೆ ಎಲ್ಲ ನಷ್ಟ ಆಯಿತು.
ಹ್ಞೂ
ಈಗ ತಿರುಗಿ ಆಗ ಆ ವಿದ್ಯೆಗಳೆಲ್ಲ ಬರುತ್ತೆ. ಹತ್ತನೇ ಅವತಾರ ಕೆಲಸ ಯಾವಾಗ ಆಗುತ್ತೆ, ಕಲ್ಕಿ ಅವತಾರ ಆಗಿಬಿಟ್ರೆ ಅದೆಲ್ಲ ಬಂದ್ಬಿಡುತ್ತೆ ತಿರುಗಿ ವಾಪಸ್ಸು,
ಕಲ್ಕಿ ಅವತಾರದ್ದು. ಹ್ಞೂ ಮತ್ತು ಆ ವಿದ್ಯೆಗಳು, ಆ ಜ್ಞಾನ ಬರುತ್ತೆ.
ಜ್ಞಾನ ಬಂದ್ಬಿಡುತ್ತೆ.
ಈಗಿನ ಈಗಿಂದ ಎಜುಕೇಷನ್ ಹೋಗ್ಬಿಡುತ್ತೆ. ಈ ಈಗಿನ ಎಜುಕೇಷನ್ ಸಿಸ್ಟಮ್ ಇರೋಲ್ಲ.
ಹಾಂ ಹಾಂ ಇಲ್ಲ, ಅದಿರಲ್ಲ.
ಹ್ಞೂ ಅಂದರೆ ಅದು ಬೇರೆಯೇ ಜ್ಞಾನ ಆವಾಗ.
ಈ ಇವ ಇವಾಗ ಏನು ಇವಾಗ ಎಜುಕೇಷನ್ ಸಿಸ್ಟಮ್ ಅಂದರೆ ಎಲ್ಲರೂ ಇಂಜಿನಿಯರಿಂಗ್ ಹೋಗು,
ಹ್ಞೂ ಹ್ಞೂ
ಅಮೆರಿಕಾಗೆ ಹೋಗು, ಕೆಲಸ ಮಾಡು, ಹಾಂ ದುಡ್ಡು ಸಂಪಾದಿಸ್ಕೊಂಡು ಬಾ, ಅಲ್ಲಿಗೆ ಮುಗೀತು ಕತೆ
ಹೌದು, ಅಷ್ಟೇ, ಜೀವನ ಮುಗೀತದೆ ಅಷ್ಟೇ, ವಯಸ್ಸಾಗ್ಬಿಡುತ್ತೆ ಅಷ್ಟರಲ್ಲಿ.
ಅಲ್ಲ? ಅಷ್ಟೇ, ಅಲ್ಲಿಗೆ ಮುಗಿಯುತ್ತೆ. ಹಾಂ,
ಹೌದು ಹೌದು.
ಹೀಗೆ ಹಿಮಾಲಯದಲ್ಲಿ ತುಂಬ ಅಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಭಾಳ ಮುಖ್ಯವಾದದ್ದು, ಈ ಹಿಮಾಲಯ ಪಕ್ಕದಲ್ಲಿ ಮೇರು ಪರ್ವತ ಇದೆ,
ಹ್ಞೂ ಹ್ಞೂ ಮೇರು ಪರ್ವತ, ಇದು ಸ್ವಲ್ಪ ಇಂಟ್ರೆಸ್ಟ್ ಇರೋ ಟಾಪಿಕ್. ಇದ್ರ ಬಗ್ಗೆ ಮೇಲೆ ಬರುತ್ತೆ.
ಅದು ಮೇಲಕ್ಕೆ ಬರುತ್ತೆ, ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಹಿಂದೆ
ಹ್ಞೂ
ಅಗಸ್ತ್ಯ ಮಹರ್ಷಿಗಳು ಆ ಕಡೆಯಿಂದ ಬರಬೇಕಾದ್ರೆ ಮೇರು ಪರ್ವತ ಅಷ್ಟು ಹತ್ರ ಇತ್ತು.
ಹ್ಞೂ
ಅವ್ರು ಹೇಳ್ತಾರೆ ಮೇರು ಪರ್ವತಕ್ಕೆ,
ಹ್ಞೂ
ನೀನು ಸ್ವಲ್ಪ ಇದು ಸಣ್ಣವನಾಗು, ನಾನು ಆ ಕಡೆ ಹೋಗಬೇಕು ಅಂತ.
ಹ್ಞೂ ಹ್ಞೂ
ಒಂದು ಮಂತ್ರ ಹೇಳ್ತಾರೆ, ಸಣ್ಣ ಆಗಿಬಿಡುತ್ತೆ.
ಹಾಂ, ಪರ್ವತನೇ
ಹಾಂ, ಅವ್ರು ಅಗಸ್ತ್ಯರಂಥವ್ರು.
ಅಷ್ಟು ಶಕ್ತಿ ಅವ್ರ ಮಂತ್ರಕ್ಕೆ.
ಹೌದು, ಅಷ್ಟೇ.
ಹ್ಞೂ
ಇವಾಗ ಅಷ್ಟೆಲ್ಲ ಹೋಗಬೇಕಾದ್ರೆ ಒಂದು ಲಕ್ಷ ಕೋಟಿ ಬುಲ್ ಬುಲ್ಡೋಸರ್ ಬೇಕು.
ಹ್ಞೂ ಅದನ್ನು ಮಟ್ಟ ಮಾಡಿ ದಾರಿ ಮಾಡಬೇಕಾದ್ರೆ.
ಹಾಂ, ಅವರು ಒಂದೇ ಒಂದು ಶ್ಲೋಕ ಹೇಳಿದರೆ ಆಯಿತು.
ಹಾಂ, ಅಂದರೆ ಅವ್ರದ್ದು ಅಷ್ಟು ಶಕ್ತಿ ಇದೆ ಅವ್ರ ಹತ್ರ, ತಪಸ್ವಿಗಳು.
ಅದು ತಪಸ್ವಿಗಳವರು,
ಹ್ಞೂ
ಅಂಥ ಋಷಿಗಳವರು ಅಗಸ್ತ್ಯರು.
ಹ್ಞೂ ಸೂಪರ್.
ಹಾಗೆ ಆ ಈ ಇದು ಏನಂದರೆ ಮಹಾಮೇರು ಪರ್ವತ ಮೇಲಕ್ಕೆ ಬರುತ್ತೆ.
ಹಾಂ ಮುಂದೆ ಬರುತ್ತೆ ನೆಕ್ಸ್ಟು.
ಮಹಾಮೇರು ಪರ್ವತದಲ್ಲೇ ಕೈಲಾಸ ಇರೋದು.
ಓಕೆ, ಅಂದರೆ ಈಗ ಕೈಲಾಸ ಬಂದು ಕೆಳಗಡೆ ಭೂಮಿ ನಮ್ಗೆ ಹಿಮಾಲಯದ ಕೆಳಗಡೆ ಇದೆ, ಒಳಗಡೆ ಇದೆ.
ಒಳಗಡೆಗಿದೆ ಒಳಗಡೆಗಿದೆ ಒಳಗಡೆಗಿದೆ
ಹಾಂ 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 ಓಕೆ, ಅದು ಮೇಲೆ ಬಂದಾಗಲೇ ನಮ್ಮದು ಕೈಲಾಸ ಕಾಣಿಸುತ್ತೆ.
ಬರುತ್ತೆ. ಹೌದು, ಕೈಲಾಸ ಲೋಕ, ಇನ್ನೂ ಬೇರೆ ಲೋಕಗಳು, ಅಲ್ಲೆಲ್ಲ ಜನಗಳು ಅವ್ರಿಗೆಲ್ಲ ತುಂಬ ಆಯಸ್ಸು ಜಾಸ್ತಿ ಅವ್ರಿಗೆ.
ಹಾಂ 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 ಹಾಂ
ಏನು ಬೇಡ, ಈಗ ಶಂಬಲ ಇದೆಯಲ್ಲ, ನೀವು ಅಲ್ಲಿ ಹೋದರೆ
ಶಂಬಲ. ಹ್ಞೂ
ಅಲ್ಲಿ ಒಂದು ಇಪ್ಪತ್ತು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದವರು ಇರೋರು ಕಾಣ್ತಾರೆ ನಿಮಗೆ.
ಹ್ಞೂ
ನೀವು ಅವ್ರನ್ನ ಇಪ್ಪತ್ತೈದು ವರ್ಷ ಅಂತ ತಿಳ್ಕೊಳ್ತೀರ, ಆದರೆ ಅವ್ರಿಗೆ ಎಷ್ಟು ವರ್ಷ ಆಗಿರುತ್ತೆ ಅಂದರೆ ಇಪ್ಪತ್ತು ಸಾವಿರ ವರ್ಷ ಆಗಿರುತ್ತೆ
ಹೌದು, ಸಣ್ಣವರು ಅಂತ. ಹಾಂ. ಓಹೋ ಹೋ, ಅಷ್ಟು ವಯಸ್ಸಾದರೂ ಅವ್ರು ಇನ್ನೂ ಯಂಗಾಗಿರ್ತಾರೆ.
ಅಂಥ ಸ್ಥಿತಿಯಲ್ಲಿ ಶಂಬಲದಲ್ಲಿ.
ಹಾಂ, ಚಮತ್ಕಾರ.
ಹಾಗೆ
ಹ್ಞೂ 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 ಅಂದರೆ ಅಲ್ಲಿರೋರೆಲ್ಲ ಆಲ್ಮೋಸ್ಟ್ ಒಂದು ಜ್ಞಾನಿಗಳು, ತಪಸ್ವಿಗಳು, ಒಂದು ಸಾಧನೆ ಮಾಡಿರೋರೇ ಅಲ್ಲಿರ್ತಾರೆ. ಬೇರೆ ಸಾಮಾನ್ಯವಾದ ವ್ಯಕ್ತಿಗಳಲ್ಲಿ ಹೋಗೋಕ್ಕಾಗಲ್ಲ.
ಆಗಲ್ಲ.
ಹಾಂ, ಸೊ ಹಾಂ ಹಾಂ ಅರವಿಂದ್ ಘೋಷ್, ಓಕೆ.
ಅರವಿಂದ್ ಘೋಷ್ ಇದ್ದರು ನೋಡಿ, ಅರವಿಂದ್ ಘೋಷ್ ಪಾಂಡಿಚೇರಿ, ಅವರಿವಾಗ ಅಲ್ಲಿದ್ದಾರೆ.
ಹಾಂ, ಹ್ಞೂ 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 ಸೊ ಅವರು ಕೂಡ ಈಗ
ಅವರು ಅವ್ರ ಯೋಗಿಗಳವರು, ಅವರಿದ್ದಾರೆ ಅಲ್ಲಿ.
ಹಾಂ ಹ್ಞೂ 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 ನನಗಿನ್ನೊಬ್ಬರು mahaavatar babaji ಅಂತೇಳಿ ಈಗ ಆಲ್ಮೋಸ್ಟು ರಜನಿಕಾಂತ್ ಸಿನಿಮಾ ಬಾಬಾ ಅಂತ ತೆಗೆದ್ರು. ಆಮೇಲೆ ಸುಮಾರು ಬೇರೆಯವರು ಕೂಡ ಹೇಳ್ತಾರೆ ಮಹಾವತಾರ್ ಬಾಬಾಜಿಯವರು ಅವ್ರಿಗೆ ಎಷ್ಟೋ ಸಾವಿರ ವರ್ಷ ಆಗಿದೆ, ಬಟ್ ಈಗಲೂ ಅಲ್ಲಿ ಇದ್ದಾರೆ ಅಂತೇಳಿ, ಹಿಮಾಲಯದಲ್ಲಿ ಇದ್ದಾರೆ ಅನ್ನೋ, ಶಂಬಾಲದಲ್ಲಿ ಇದ್ದಾರೆ ಅಂತ. ಅವ್ರ ಬಗ್ಗೆ ನಾನು ಹಾಂ
ಇಷ್ಟು ಇಷ್ಟು ಸಾವಿರ ವರ್ಷ ಅಂದರೆ ಅವರು ಜನ್ಮ ತಗೊಂಡಿದ್ದು ತಮಿಳ್ನಾಡಿನಲ್ಲಿ.
ತಮಿಳ್ನಾಡಲ್ಲಿ. ಹ್ಞೂ
ಅಲ್ಲಿಂದ ಆಮೇಲೆ ಸಾಧನೆ ಇದೆಲ್ಲ ಮಾಡಿಕೊಂಡು ಗೊತ್ತಾಯ್ತಲ್ಲ, ಅವರು ಆಮೇಲೆ ಹಿಮಾಲಯಕ್ಕೆ ಹೋದರು ಅಂದ್ಬಿಟ್ಟು ಅಂತ.
ಹ್ಞೂ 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 ಹ್ಞೂ
ಆಮೇಲಿನ ಕತೆ ಅದು ಏನಂದರೆ, ಅವರು ಆ ದೇಹ ಬಿಟ್ಟ ಮೇಲೆ ಹೇಗೆ ಬೇರೆಯವ್ರನ್ನ ನೋಡ್ತಾರೆ ಏನು ಅನ್ನೋದು ಅದು ಗೂಢವಾಗೇ ಇದೆ.
ಹ್ಞೂ
ಅದು ಯಾರೇ ಎಷ್ಟೇ ಹೇಳ್ಕೊಂಡ್ರೂ ಕಷ್ಟ, ಅದು ಅದು ಜೀರ್ಣಿಸ್ಕೊಳಕ್ಕಾಗಲ್ಲ.
ಹಾಂ ಹ್ಞೂ
ಅದು
ಹ್ಞೂ ಹ್ಞೂ
ಯಾರು ಕೆಲವರು ಬಾಯಿಗೆ ಬಂದಿದ್ದೇ ಹೇಳ್ತಾರೆ ಅವರು, ಅವ್ರವ್ರಿಗೆ ಅವ್ರು ಅವ್ರಿಗೇನು ಏನು ಅನುಭವ ಆಯ್ತೇನೋ ಅದನ್ನು ಹೇಳ್ತಾರೆ.
ಹೌದು. ಹ್ಞೂ ಅಂದರೆ ಅವ್ರಿಗೆ ಅದೊಂದು ಆ ಅನುಭವ ಬಂದಿರ್ಬೋದು, ಮೋಸ್ಟ್ಲಿ ಕನಸಲ್ಲಿ ಬಂದಿದೆಯೋ ಇಲ್ಲ ಏನಾದರೂ ಅವ್ರಿಗೆ ಆ ಥರ ಕಾಣಿಸಿರ್ಬೋದೋ ಏನೋ ಗೊತ್ತಿಲ್ಲ ಅಲ್ವಾ ಸರ್?
ಹಾಂ ಇರ್ಬೋದು. ಆಮೇಲೆ ಕೆಲವ್ರಿಗೇನೂ ಆಗದೆ ಇರ್ಬೋದು, ಅಥವಾ ಅವ್ರು ಹೇಳಿದ್ದು ಸರಿ ಇಲ್ಲದೆ ಇರ್ಬೋದು, ಅಥವಾ ಅವ್ರದ್ದು ಏನಾದರೂ ಭ್ರಮೆ ಇರ್ಬೋದು.
ಹ್ಞೂ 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 ಅಂದರೆ ಕ್ಲೀನಾಗಿ ಜಡ್ಜ್ ಮಾಡೋಕ್ಕಾಗಲ್ಲ, ಸತ್ಯ ಅಂತ ಹೇಳೋಕ್ಕೆ ನಂಬಕ್ಕೆ ಕಷ್ಟ ಆಗುತ್ತೆ.
ಕಷ್ಟ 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 ಕಷ್ಟ. ಈಗ ಯಾಕೆಂದರೆ ಇವಾಗ ಹಿಮಾಲಯದಲ್ಲಿ
ಹ್ಞೂ
ಅವರು ತಪಸ್ಸು ಮಾಡಿದ ಜಾಗ ಇದೆ, ಒಂದು ಗುಹೆ ಇದೆ.
ಹ್ಞೂ ಹ್ಞೂ ಹ್ಞೂ.
ಈಗಲೂ ಹೋಗ್ತಾರೆ ಇವರೆಲ್ಲ ಅಲ್ಲಿ ಹೋದವರು.
ಓಕೆ. ಹಾಂ ಹಾಂ ಹಾಂ.
ಸುಮ್ಮನೆ ಹೋಗ್ತಾರೆ, ಅಲ್ಲೇನು ಮಾಡೋಕ್ಕಾಗಲ್ಲ ಅವ್ರಿಗೆ.
ಹ್ಞೂ.
ಅದು ತುಂಬ ಚಳಿಯಲ್ಲಿ,
ತುಂಬ ಮೈನಸ್ ಡಿಗ್ರಿಗಳಲ್ಲಿ ಇರುತ್ತೆ.
ಹೌದು ಚಳಿ ಇದು. ಅಲ್ಲಿ ಹೋಗ್ತಾರೆ, ಒಂದು ಸ್ವಲ್ಪ ಹೊತ್ತು ಕೂತ್ಕೋತಾರೆ, ಆಮೇಲೆ ವಾಪಸ್ ಬರ್ತಾರೆ ಅಷ್ಟೇ
ಅಂದರೆ ನಾವು ಅಟ್ಲೀಸ್ಟ್ ಆ ಜಾಗನಾದರೂ ದರ್ಶನ ಮಾಡಿದ್ದೀವಂತ ಒಂದು ಅಷ್ಟೇ ತೃಪ್ತಿ.
ಅಂತ. ಹಾಗೆ ಏನು ಬಂತು ಅದರಿಂದ ಗೊತ್ತಿಲ್ಲ ನಮಗೆ, ಅಲ್ಲ ಅಲ್ವಾ?
ಹ್ಞೂ.
ಹಾಂ
ಹೌದು.
ಹಾಂ ಅಂದರೆ ಬೇರೆಯವ್ರಿಗೆ ಆಶ್ಚರ್ಯ, ಹೋಗದೇ ಇದ್ದವ್ರಿಗೆ ಆಶ್ಚರ್ಯ ಆಗುತ್ತೆ ಅದು ಅಷ್ಟೇ, ಬಂದಿದ್ದಾರೆ ಅಂತ.
ಹ್ಞೂ. ಏನೋ ಒಂದು ನೋಡಿ ಬಂದವರು ಇವರು, ಆ ಫೀಲಿಂಗಲ್ಲಿ ಎತ್ಕೊತಾರೆ.
ಹಾಗೆ ಹಾಂ ಆ ಥರ.
ಹ್ಞೂ ಸರ್.
ಹಾಗೆ ಹಿಮಾಲಯದಲ್ಲಿ ನಾನಾ ಇದು ಈ ಇದೆಲ್ಲ ಮಹಾಮೇರು ಇದು ಎಲ್ಲನೂ ಇದೆ ಅಲ್ಲಿ.
ಹ್ಞೂ. ಹಿಮಾಲಯದಲ್ಲಿ ಇದೆ ಪ್ರೆಸೆಂಟ್. ಈಗ ಅದು ನೆಕ್ಸ್ಟು ಬರೋ ಕಲ್ಕಿ ಅವತಾರದಲ್ಲಿ ಬರೋ ಟೈಮಲ್ಲಿ ಮೇಲೆ ಬರುತ್ತೆ.
ಮೇಲೆ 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 ಬರುತ್ತೆ, ಮೇಲೆ ಬಂದ್ಬಿಡುತ್ತೆ, ಮೇಲೆ ಬರುತ್ತೆ, ಮೇಲೆ ಬಂದ್ಬಿಡುತ್ತೆ.
ಹಾಂ ಹಾಂ. ಅದು ಮೇಲೆ ಬಂದಾಗ ನಮ್ಮ ಭಾರತ ಮತ್ತೆ ಇನ್ನೂ ಹಿಂದೆ ಹೋಗುತ್ತೆ.
ಅಲ್ಲ, ಈ ಇದು ಇನ್ನೂ ಚೆನ್ನಾಗತ್ತೆ ಆವಾಗ, ಚೆನ್ನಾಗತ್ತೆ.
ಹಾಂ.
ಆವಾಗ ಭಾರತ ತ್ರಿಕೂಟ ದ್ವೀಪ ಅಂತಾಗತ್ತೆ.
ಹ್ಞೂ. ತ್ರಿಕೂಟ ದ್ವೀಪ ಅಂದರೆ ನಮಗೆ ಅವಾಗ ಚೇಂಜ್ ಆಗುತ್ತೆ.
ತ್ರಿಕೂಟ ದ್ವೀಪ ಅಂದರೆ ಹೇಗೆ ಅಂದರೆ,
ಹಾಂ.
ಇವಾಗ ಅಂಡಮಾನ್ ಇದೆ ನೋಡಿ, ಅದು ದೊಡ್ಡ ಅಗ್ನಿಪರ್ವತ.
ಹ್ಞೂ ಹ್ಞೂ. ಅಂಡಮಾನ್. ಹಾಂ ಹಾಂ.
ಅದು ಒಂದು ದಿವಸ ಜೋರಾಗಿ ಚಿಮ್ಮತ್ತೆ.
ಹ್ಞೂ
ಅದು
ಹ್ಞೂ
ಜೋರಾಗಿ ಚಿಮ್ಮಿದಾಗ ಏನಾಗುತ್ತೆ ಅಂದರೆ ಮುನ್ನೂರಅರವತ್ತು ಡಿಗ್ರಿ ನೀರು ಇದಾಗತ್ತೆ ಜೋರಾಗಿ.
ಹ್ಞೂ. ಎಲ್ಲ ಕಡೆ. ಹಾಂ.
ಜಪಾನು, ಥೈಲ್ಯಾಂಡು, ಬ್ಯಾಂಕಾಕು ಎಲ್ಲ ರಾಷ್ಟ್ರಗಳಿದೆಯಲ್ಲ, ಎಲ್ಲ ಕಡೆ ಹೋಗುತ್ತೆ ನೀರು.
ಹ್ಞೂ ಹ್ಞೂ
ಎಷ್ಟು ಎತ್ತರ ಹೋಗುತ್ತೆ ಅಂದರೆ
ಹ್ಞೂ.
ಮೂರು ಸಾವಿರ ಅಡಿ ಎತ್ತರ ಹೋಗುತ್ತೆ.
ತುಂಬ ಹೈಟು.
ಇಲ್ಲಿ ನಮ್ಮ ಭಾರತದಲ್ಲಿ ಕನ್ಯಾಕುಮಾರಿಯಿಂದ ಹಿಡಿದು ಒರಿಸ್ಸಾ ಬಾರ್ಡ್ರ್ವರೆಗೂ ನೀರು ಇನ್ನೂರು ಕಿಲೋಮೀಟ್ರ್ ಒಳಗಡೆ ಬರುತ್ತೆ.
ಹಾಂ. ಹ್ಞೂ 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 ಹ್ಞೂ
ಒಳಗಡೆ ಬಂದು ಸುಮಾರು ಒಂಬತ್ತು ದಿವಸ ಇರುತ್ತೆ. ನೀರಿನ ಎತ್ತರ ಮೂರು ಸಾವಿರ ಅಡಿ ಇರುತ್ತೆ.
ಹ್ಞೂ. ಮೂರು ಸಾವಿರ ಅಡಿ. ಹಾಂ
ಒಂದು ದಿವಸ ಮುಳುಬಾಗಿಲಿನ ಜನ ಸ್ನಾನ ಮಾಡ್ತಾರೆ ಅಲ್ಲಿ,
ಹಾಂ. ಓಕೆ. ಅದಾದಮೇಲೆ ಒಂಬತ್ತು ದಿನ ಆದಮೇಲೆ ಮತ್ತೆ ಯಥಾಸ್ಥಿತಿ.
ಅದು ವಾಪಸ್ ಹೋಗುತ್ತೆ.
ಹಾಂ.
ಅಷ್ಟೊತ್ತಿಗೆ ಏನೇನಾಗಿರುತ್ತೆ ಅಂತ ನಾವು ಊಹಿಸ್ಕೋಬೋದು.
ಊಹಿಸ್ಕೋಬೋದು ಆಲ್ಮೋಸ್ಟ್.
ಇದು ಪೂರ್ವ ಪೂರ್ವ ತೀರದಲ್ಲಿ.
ಹ್ಞೂ ಹ್ಞೂ
ಹಾಗೇನೆ ಕನ್ಯಾಕುಮಾರಿಯಿಂದ ಹಿಡಿದು ರತ್ನಗಿರಿವರೆಗೂ ಈ ಕಡೆ
ಹ್ಞೂ ಹ್ಞೂ
ಈ ಪಶ್ಚಿಮ ಪಶ್ಚಿಮ ತೀರದಲ್ಲಿ ಅಲ್ಲಿ ನಲವತ್ತು ಕಿಲೋಮೀಟ್ರ್ ಒಳಗಡೆ ಬರುತ್ತೆ ನೀರು.
ಹ್ಞೂ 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 ಹ್ಞೂ. ಕಡಿಮೆ, ಹತ್ತು ಕಡೆ ಬೆಟ್ಟ ಗುಡ್ಡ ಇರೋದ್ರಿಂದ ಅಷ್ಟು ಒಳಗೆ ಬರಲ್ಲ.
ನ ಅಲ್ಲ ನಲ್ವತ್ತು ಕಿಲೋಮೀಟರು.
ಹಾಂ.
ಅಲ್ಲಿ ಇನ್ನೂರು ಕಿಲೋಮೀಟ್ರ್ ಬಂದರೆ ಇಲ್ಲೇ ನಲ್ವತ್ತು ಕಿಲೋಮೀಟ್ರ್ ಬರುತ್ತೆ.
ಹೌದು.
ಇಲ್ಲೂ ಕೂಡ ಒಂಬತ್ತು ದಿವಸ ನೀರು ಇರುತ್ತೆ, ಒಂಬತ್ತನೇ ದಿವಸ ವಾಪಸ್ಸಾಗುತ್ತೆ.
ಹಾಂ. ಹ್ಞೂ.
ಅಷ್ಟೊತ್ತಿಗೆ ಏನೇನು ಗೊತ್ತೇ ಊಹಿಸ್ಕೋಬೋದು ಹೇಗೆ ಆಗಿರುತ್ತೆ.
ಏನೆಲ್ಲ ಡ್ಯಾಮೇಜಸ್ ಆಗ್ಬೋದು ಆಗುತ್ತೆ. ಹ್ಞೂ
ಅದಕ್ಕೋಸ್ಕರನೇ ಆವಾಗ ಋಷಿಗಳು ಏನು ಮಾಡಿದ್ದಾರೆ ಅಂದರೆ ಗೋಕರ್ಣದಲ್ಲಿ, ಅಲ್ಲ ಗೋಕರ್ಣದ ಇದು ಜ್ಯೋತಿರ್ಲಿಂಗ ಎಲ್ಲ ಕಡೆಯೂ ಇದೆ, ಅಲ್ಲೂ ಇರುತ್ತೆ, ಎಲ್ಲ ಎಲ್ಲ ಕಡೆಯೂ ಇರುತ್ತೆ.
ಹ್ಞೂ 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 ಹ್ಞೂ
ಅದನ್ನು ಪೂರಿಗೆ ಅದನ್ನು ವರ್ಗಾಯಿಸಿದ್ರು ಜಗನ್ನಾಥನ ಹೃದಯದಲ್ಲಿ.
ಹ್ಞೂ ಅಂದರೆ ಸೇಫ್ಟಿಗೋಸ್ಕರ.
ಅದಕ್ಕೆ ಅದಕ್ಕೋಸ್ಕರ ಅದು ಹಾಗೆ.
ಹ್ಞೂ ವೀಕ್ಷಕರೇ, ಈಗ ಸುಮಾರು ವಿಚಾರಗಳು ನನಗಂತೂ ಗೊತ್ತಿಲ್ಲದೆ ಇರೋ ವಿಚಾರಗಳು ಸರ್ ಬಂದು ಇದ್ರ ಬಗ್ಗೆ ತುಂಬ ಸಂಶೋಧನೆ ಅಧ್ಯಯನಗಳು ಮಾಡಿರೋದ್ರಿಂದ ಸಾಕಷ್ಟು ವಿಚಾರ ತಿಳಿಸ್ತಾ ಇದ್ದಾರೆ. ಮಿಸ್ ಮಾಡ್ದೆ ನೆಕ್ಸ್ಟ್ ಎಪಿಸೋಡ್ಗಳು ನೋಡಿ ಮತ್ತಷ್ಟು ಯಾವುದಾದ್ರೂ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಖಂಡಿತ ನಾವು ಮಾತಾಡಿರ್ತೀವಿ. ನಮಸ್ಕಾರ.